ಬೆಂಗಳೂರಿನ ಜಯನಗರದಲ್ಲಿರುವ ಶಾಲಿನಿ ಆಟದ ಮೈದಾನದಲ್ಲಿ ರಕ್ಷಾ ಫೌಂಡೇಶನ್ನ ವತಿಯಿಂದ ಸುಮಂಗಲಿಯರಿಂದ ಶ್ರೀಲಲಿತಾ ಸಹಸ್ರನಾಮ ಪೂಜೆ ಕಾರ್ಯಕ್ರಮ ಮತ್ತು ಮಂತ್ರಾಲಯ ಮಠದ ಶ್ರೀ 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 ಸುಬುಧೇಂದ್ರ ತೀರ್ಥ ಸ್ವಾಮೀಜಿಯವರಿಂದ ಆಶೀರ್ವಚನ ಅದ್ದೂರಿಯಾಗಿ ನೆರವೇರಿತು. ಇವರು ಸತತ 13 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಈ ಕಾರ್ಯಕ್ರಮವನ್ನು ಮಂತ್ರಾಲಯ ಮಠದ ಶ್ರೀ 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 ಸುಬುಧೇಂದ್ರ ತೀರ್ಥ ಸ್ವಾಮೀಜಿಯವರು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಅರವಿಂದ್ ಕುಮಾರ್ ಅವರು, ಸಂಸದರಾದ ತೇಜಸ್ವಿ ಸೂರ್ಯ, ಶಾಸಕರು, ರಕ್ಷಾ ಫೌಂಡೇಶನ್ ಸಂಸ್ಥಾಪಕರಾದ ಸಿಕೆ ರಾಮಮೂರ್ತಿ, ಶಾಸಕರಾದ ಸತೀಶ್ ರೆಡ್ಡಿ, ನಿಕಟಪೂರ್ವ ಬಿಬಿಎಂಪಿ ಸದಸ್ಯೆ ಶ್ರೀಮತಿ ನಾಗರತ್ನ ರಾಮಮೂರ್ತಿಯವರು ಚಾಲನೆ ನೀಡಿದರು. ಚಲನಚಿತ್ರ ನಟಿ ಮಾಳವಿಕಾ ಅವಿನಾಶ್, ತಿರುಪತಿ ದೇವಸ್ಥಾನದ ಸದಸ್ಯರಾದ ನರೇಶ್, ಮಾಜಿ ಪಾಲಿಕೆ ಸದಸ್ಯರುಗಳಾದ ಸೋಮಶೇಖರ್, ಶ್ರೀಮತಿ ಮಾಲತಿ ಸೋಮಶೇಖರ್, ಜಲ್ಲಿ ರಮೇಶ್, ಧನ್ರಾಜ್, ಗೋವಿಂದ ನಾಯ್ಡು, ಚಂದ್ರಶೇಖರ ರಾಜು, ದೀಪಿಕಾ ಮಂಜುನಾಥ್ ರೆಡ್ಡಿ, ಚನ್ನಗಿರಿಯಪ್ಪ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇವುಗಳನ್ನೆಲ್ಲವನ್ನು ಕೂಡ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮತ್ತು ನಾಳೆ ಕಾರ್ಯಕ್ರಮ ಲಲಿತಾ ಸಹಸ್ರನಾಮ ಹಾಗೂ ರಕ್ಷಾ ಫೌಂಡೇಶನ್ ವರ್ಷ ವರ್ಷ ಕೊಡುವಂತ ಕಾರ್ಯಕ್ರಮ.
ಇವತ್ತಿನ ದಿನ ಲಲಿತಾ ಸಹಸ್ರನಾಮ ಒಂದು 3-3.25 ಸಾವಿರ ಜನಿಗೆ ಸಾಮೂಹಿಕವಾಗಿ ಮಾಡುವಂತ ಪೂಜಾ ಸಾಹಿತ್ಯ ಸಾಮಗ್ರಿ ಕೊಟ್ಟು ಪೂಜೆ ಮಾಡಿಸಿದೀವಿ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಕಾರ್ಯಕ್ರಮ ಪ್ರತಿ ವರ್ಷನೂ ಮಾಡ್ತಾ ಇದ್ದೀವಿ. ಇದು ಹೀಗೆ ಮುಂದುವರ್ಕೊಂಡು ಹೋಗ್ಲಿ, ಎಲ್ಲರ ಆಶೀರ್ವಾದನೂ ಸಹ ಬೇಕು. ಹಾಗೂ ನಾಳೆಯ ದಿನ ರಕ್ಷಾ ಫೌಂಡೇಶನ್ ಪ್ರತಿ ವರ್ಷದಂತೆ ಒಂದು 14 ವರ್ಷದಿಂದ books, 2 lakh books, note books free ಆಗಿ ಮಕ್ಕಳಿಗೆ ಕೊಡುವಂಥದ್ದು ಗೌರ್ಮೆಂಟ್ ಸ್ಕೂಲ್ಗಳಿಗೆ ಕೊಡ್ತಾ ಇದ್ದಾರೆ. ಹಂಗಾಗಿ ನಾಳೆ ದಿನನೂ ಈ ಕಾರ್ಯಕ್ರಮ ನಡೆಯುತ್ತೆ. ಎಲ್ಲರೂ ಬನ್ನಿ, ಭಾಗವಹಿಸಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ. ಇವತ್ತು ಒಂದು 3000 ಜನ ಕೂತ್ಕೊಂಡು ಮಹಿಳೆಯರು ಪೂಜೆ ಮಾಡಿದ್ದಾರೆ. ಹಾಗೂ ನಮ್ಮ ಈ ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ನನ್ನ ಕಾರ್ಯಕರ್ತ ಬಂಧುಗಳು, ಜಯನಗರದ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳು ಹಾಗೂ ನನ್ನ ಜೊತೆಯಲ್ಲಿ ಕೆಲಸ ಮಾಡಿದಂತ ಎಲ್ಲ ಟೀಮ್ಗೂ ಸಹ ಕೃತಜ್ಞತೆ ಹಾಗೂ ಧನ್ಯವಾದವನ್ನು ಹೇಳ್ತೇನೆ ಸರ್.